ಹಾಯ್ ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ಹಾಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಿಮ್ಮ ಆರ್ ಜೆ ಸುನೀಲನ ನಮಸ್ಕಾರ ನಮಸ್ಕಾರ. ಸದ್ಯಕ್ಕೆ ಕಳೆದ ಎರಡು ತಿಂಗಳಿಂದ ಮೈಸೂರು ಸಿಕ್ಕಾಪಟ್ಟೆ ಚರ್ಚೆನಲ್ಲಿದೆ. ಈಗಂತೂ ಈ ಎರಡು ವಿಚಾರ ಇನ್ನೂ ಮೈಸೂರನ್ನ ಫೇಮಸ್ ಮಾಡ್ತಾ ಇದೆ. ಒಂದು ನಮ್ಮ ನಾಡಹಬ್ಬ ದಸರಾ ಮಹೋತ್ಸವ, ಇನ್ನೊಂದು ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯನವರ ಹದಿನಾಲ್ಕು ಸೈಟ್ಗಳ ಒಂದು ಮ್ಯಾಟರು. ಸದ್ಯಕ್ಕೆ ಸಿಟಿ ಬಿಟ್ಟು ನಾನಿದೀಗ ಬಂದಿದ್ದೀನಿ ಸಿ ಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ವರ್ಣಾಗೆ. ಇಲ್ಲ ಹದಿನಾಲ್ಕು ಸೈಟು ತಕರಾರು ಕೂತೈತಲ್ಲ ಅವ್ರದ್ದು.
ಅವ್ರು ಏನು ಮಾಡಿದಾರೋ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ನಮಗಂತೂ ಸೂಪರ್, ನಾವು ಹೇಳ್ತೇವಲ್ಲ.
ಈಗ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ ಮಾಡಿರೋದು.
ಓಕೆ
ಸೊ ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂತವ್ರೆ, ಏನು ಹೇಳ್ತೀರಾ ನೀವು? ನಿಮ್ಮ ಕ್ಷೇತ್ರದವರೇ ಆಗಿ ನಿಮ್ಮ ಇವ್ರಿಗೆ ಏನಂತೀರಾ?
ಸರ್, ರಾಜಕೀಯದಲ್ಲಿ ಅವ್ರಿಗೆ ಇವ್ರು ಹೇಳ್ತಾರೆ, ಇವ್ರಿಗೆ ಅವ್ರು ಹೇಳ್ತಾರೆ. ಅಂದ್ರೆ ಆ್ಯಕ್ಚುಲಿ ತಪ್ಪು ಅಂತ ಬಂದ ಮೇಲೆ ಕೋರ್ಟು ಡಿಸೈಡ್ ಆಗಂಟ ಆ್ಯಕ್ಚುಲಿ ರಾಜೀನಾಮೆ ಕೊಡೋದು ಒಳ್ಳೆಯದು ಅಂತ ಅಭಿ ನಮ್ಮ ಅಭಿಪ್ರಾಯ.
ಹಾಂ, ಹೌದಾ?
ಹಾಂ, ರಾಜೀನಾಮೆ ಕೊಟ್ಟರೆ ಅವ್ರಿಗೊಂದು ವ್ಯಾಲ್ಯೂ.
ಈಗ ವಾಪಸ್ ಕೊಟ್ಬಿಟ್ರಲ್ಲ ಸೈಟು.
ಸರ್, ಸೈಟು ಈಗ ನಾವು ಕದ್ದ ಕಳ್ಳಕ್ಕೆ ದುಡ್ಡು ಕೊಟ್ಬಿಟ್ರೆ, ಈಗ ಯಾರನ್ನ ಒಬ್ರು ಕೊಲೆ ಮಾಡಿರ್ತೀವಿ, ಈಗ ಅವ್ನು ಕೊಲೆ ಮಾಡಿರೋನ್ಗೆ ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ರೆ ಅವ್ರು ವಾಪಸ್ ಬರ್ತಾರಾ ಪಾರ್ಟಿ?
ಹಾಂ ಹಾಂ, ಚೆನ್ನಾಗಂದ್ರಿ ಇವಾಗ. ಹಾಂ ಹಾಂ ಹಾಂ, ಬರಲ್ಲ.
ಹಾಗೆ ಈಗ ತಪ್ಪು ಅಂತ ಅವ್ರದ್ದು ತಪ್ಪಿಲ್ಲ, ಅವ್ರು ನಿರಪರಾಧಿ ಅಂತ ಸಾಬೀತಾಗಲಿ, ಅದು ಮುಂದಣ ಬರ ಸಾಬೀತಾಗಂಟ ಅವ್ರು ರಾಜೀನಾಮೆ ಕೊಟ್ಟರೆ ಅವ್ರಿಗೆ ವ್ಯಾಲ್ಯೂ, ಅವ್ರಿಗೂ ಒಂದು ಸ್ವಲ್ಪ ವ್ಯಾಲ್ಯೂ ಇರುತ್ತೆ ಅಂತ ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ ಇವ್ರು ಮಾಡ್ಕೊಂಡಿದ್ದು ಸರಿನಾ ನಿಮ್ಮ ಪ್ರಕಾರ? ಇವೆಲ್ಲ ಬೇಕಾಗಿತ್ತ ಸಿದ್ದರಾಮಯ್ಯನವ್ರಿಗೆ ಅಂತಾರೆ?
ಅವ್ರವ್ರ ಮುಖ್ಯಮಂತ್ರಿಯಾಗಿ ಅವ್ರಿಗೆ ಇದೆಲ್ಲ ಬೇಕಿತ್ತಲ್ಲ ಸರ್.
ಹಾಂ
ಒಬ್ಬ ಮುಖ್ಯಮಂತ್ರಿಯಾಗಿ ಅವ್ರಿಗೆ ಈ ಸೈಟು ಗೀಟು ಎಲ್ಲ ಬೇಕಾಗಿಲ್ಲ ಸರ್.
ಹಾಂ, ಒಟ್ನಲ್ಲಿ ಇದಾದ ಇದ್ರ ಸೈಟನ್ನು ಇದ್ರಲ್ಲೆಲ್ಲ ಅವ್ರ ಕೈವಾಡ ಇದೆ ಅಂತೀರಾ?
ಸರ್, ಅದು ಸೈಟಿನ ಇದರಲ್ಲಿ ಅವ್ರ ಕೈವಾಡ ಇದೆಯಾ ಅನ್ನೋದು ಇದೆಯೋ ಇಲ್ಲ ಅದು ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅವರು ಸೈಟು ವಾಪಸ್ ಬರ್ತಿತ್ತು.
ಹ್ಞೂ ಹ್ಞೂ
ಈಗ ವಾಪಸ್ ಬಿಟ್ಟದೆ, ವಾ ಅದು ಸೈಟು ವಾಪಸ್ ಮಾಡದೆ ದೊಡ್ಡ ಒಂದು ತಪ್ಪು ಅನ್ನೋಂಗೆ ಕಾಣಿಸ್ತದೆ.
ಮತ್ತು ತುಂಬ ಜನ ಹೇಳ್ತಾರಲ್ಲ ಇದು ಮಾದರಿಯಾಗಿ ಆಗಿದ್ದಾರೆ ಸೈಟ್ ಕೊಟ್ಬಿಟ್ಟು ಅಂತ.
ಅದು ಹೆಂಗೆ ಸರ್ ಸೈಟ್ ಕೊಟ್ಬಿಟ್ಟು ಮಾದರಿ ಆದರು? ಫಸ್ಟು ನಾ ಸೈಟ್ ಪಡ್ಕೊಂಡೇ ಇಲ್ಲ ಅಂತಿದ್ರಲ್ಲ ಇವರು, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತಿದ್ರಲ್ಲ.
ಓಹೋ ಸರ್, ಇವೆಲ್ಲ ರಾಜಕೀಯ ಷಡ್ಯಂತ್ರ ನನ್ನ ಮೇಲೆ, ಆ ಥರ ಏನೂ ಇಲ್ಲ.
ಹ್ಞೂ
ಇಷ್ಟು ವರ್ಷ ರಾಜಕಾರಣದಲ್ಲಿ ಒಂದು ಕಪ್ ಚುಕ್ಕಿನೂ ತಗೊಂಡಿಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ನಾವು ಹಂಗೆ ಅಂದ್ಕೊಂಡಿದ್ದು ಸರ್. ಇಷ್ಟು ಇಷ್ಟು ದಿನದ ತನಕ ನಾವು ರಾಜಕಾರಣದಲ್ಲಿ ಒಂದು ಕಪ್ ಚುಕ್ಕೆ ಇಲ್ಲ ಅಂತಲೇ ಅಂದ್ಕೊಂಡಿದ್ದು. ಇತ್ತೀಚೆಗೆ ಈಗ ನೋಡಿದ್ವಲ್ಲ, ಟಿ ವಿ ಮಾಧ್ಯಮಗಳಲ್ಲಿ ನೋಡಿದ್ವಲ್ಲ, ಆಗ ನೋಡಿದಾಗಲೇ ನಮಗೂ ಗೊತ್ತಾದ್ದು ಇದು ಇದಾಗಿದೆ ಅಂತ.
ಹ್ಞೂ ಹ್ಞೂ ಈಗ ಯಡಿಯೂರಪ್ಪನವ್ರ ಮೇಲೆ ಇದೇ ರೀತಿ ಒಂದು ಆರೋಪ ಬಂದಾಗ ಅವರು ರಾಜೀನಾಮೆ ಕೊಟ್ಟಿದ್ರು, ನೀವು ಕೊಡಿ ಅಂತ ಸಿದ್ದರಾಮಯ್ಯನವ್ರಿಗೆ.
ತಪ್ಪು ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಟ್ಬಿಟ್ಟು ಬಂದು ಪುನಃ ಕೋರ್ಟಲ್ಲಿ ಅದನ್ನು ಎದುರಿಸಿ ಪುನಃ ಬಂದು ಮುಖ್ಯಮಂತ್ರಿ ಆಗ್ಬೋದು. ಬಟ್ ಇಲ್ಲಿ ರಾಜೀನಾಮೆ ಕೊಟ್ಟು ಒಂದು ಸತಿ ಮುಖ್ಯಮಂತ್ರಿ ಪದವಿ ಕೈ ತಪ್ಪರು ಪುನಃ ಬಂದು ಮುಖ್ಯಮಂತ್ರಿ ಆಗೋದು ತುಂಬ ಕಷ್ಟ ಇದೆ ಸರ್. ಅದಕ್ಕೆ ಅವರು ಏನೋ ರಾಜೀನಾಮೆ ಕೊಡ್ತಾ ಇಲ್ವೋ ಏನೋ ಗೊತ್ತಿಲ್ಲ.
ಹ್ಞೂ Okay sir, thank you.
ಹಾಂ ಯಜಮಾನ್ರೆ ನಮಸ್ಕಾರ. ಏನು ನಿಮ್ಮ ಹೆಸರು?
ನನ್ನ ಹೆಸರು ಶಿವಶಂಕರ್ ಅಂದ್ಬಿಟ್ಟು.
ಶಿವಶಂಕರ್ ಅವರೇ, ನಿಮ್ಮ ಮೀಸೆ ಮಾತ್ರ ಸಖತ್ತಾಗತ್ತೆ.
ಹೌದಾ, ಹೇಳಿ ಆಯ್ತು.
ಹಾಂ, ಈಗ ಸಿ ಎಮ್ ಅವ್ರದ್ದು ಸೈಟ್ ತಕರಾರು ಗೊತ್ತಾಯ್ತಾ ನಿಮಗೆ?
ಹೌದು, ಮೂಡಾಗರಣ ನಡೀತದೆ.
ಮೂಡಹಗರಣ ಅಂತ ಹೇಳ್ತಾವ್ರಲ್ಲ, ಇವೆಲ್ಲ ಬೇಕಾಗಿತ್ತ ಸಿದ್ದರಾಮಯ್ಯನವ್ರಿಗೆ?
ಹಾಂ,
ಏನು ರಾಜಕೀಯ ಕೇಳ್ತಾ ರಾಜೀನಾಮೆ ಕೇಳ್ತಾವ್ರಲ್ಲ, ಏನು ಮಾಡಬೇಕು ಅಂತೀರಿ?
ಇದು ಸಿದ್ದರಾಮಯ್ಯಗೆ ಬ್ಯಾಡದ ವಿಚಾರ ಇದು.
ಹ್ಞೂ ಹ್ಞೂ
ಯಾಕ ಅಂತಂತಂದ್ರೆ ಈಗ ಆಲ್ರೆಡಿ ನಾನು ಏನೂ ಮಾಡಿಲ್ಲ, ಕಪ್ಪು ಚುಕ್ಕೆ ಇಲ್ಲ, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಮೂವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಬಂದು ಕಪ್ಪು ಚುಕ್ಕೆ ಇಲ್ಲ ಅಂದವರು ಇವತ್ತು ನೂರ ಎಂಬತ್ತು ಕೋಟಿ ಇದ್ದು ಎಂಬತ್ತು ಕೋಟಿ ಅಂತಂದರು.
ಹ್ಞೂ ಹ್ಞೂ
ಮೂರು ಇದು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತು ಕೋಟಿ ಅಂತ ಫಸ್ಟ್ ಇದು ಬಂದಾಗ ಎಂಬತ್ತು ಕೋಟಿ ಅಂತಂತ ಒಪ್ಕೊಂಡ್ರು.
ಹಾಂ.
ಈಗ ಆಲ್ರೆಡಿ ಮೂಡ ನಿವೇಶನಗಳು ಇಂಪ ಹಿಂದಕ್ಕೆ ಕೊಡ್ತಾವ್ರ. ಇದು ಇದು ಇರಬೇಕಾ? ಈಗ ನಮ್ಮ ಲೆಕ್ಕಾಚಾರ ನೋಡ್ರ, ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ಅಟ್ಲು ಮನೆ ಕಳೆದು ಬೆಸ್ಟು. ಯಾಕಂದ್ರೆ ಮೂವತ್ತು ನಲ್ವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಬಂದ್ರೆ ಒಂದು ಕಪ್ಪು ಚುಕ್ಕಿಲ್ಲ ಅಂದಂಥ ವ್ಯಕ್ತಿ ಇವತ್ತು ಈ ಥರ ಮು ಹಗರಣ ಮೇಲೆ ಹಗರಣ ನಡೀತಾವ ಅಂತಂತಂದ್ರೆ ಇವ್ರು ಎಷ್ಟು ಮೋಸ ಮಾಡಿದವರು ಹಾಗಾರ.
ಅಲ್ಲ ಸ್ವಾಮಿ, ಈಗ ನಮ್ಮದು ಜಮೀನಿತ್ತು, ಜಮೀನು ಇದು ಮಾಡ್ಕೊಂಡಿರೋದು ಸೈಟ್ ಕೇಳ್ತಿರೋದು ನಾವು ಅಂತ ಹೇಳ್ತಾವ್ರ ಅವರು.
ಯಾವುದೋ ಅದು ಇವ್ರದ್ದು ಅಲ್ವೇ ಅಲ್ವಲ್ಲ, ಯಾವುದೋ ಬೇನಾಮಿ ಆಸ್ತಿನ ಇದು ಮಾಡ್ಕೊಂಡಿರೋದು, ಸರ್ಕಾರದ ಆಸ್ತಿ ಅದು.
ಇಲ್ಲಿ ಹ್ಞೂ
ಸರ್ಕಾರ ಆಸ್ತಿ ಇನ್ನೊಬ್ಬರ ಹೆಸರು ಇದು ಮಾಡಿ ಅವರಿಂದ ಅವ್ರಿಗೆ ಆ ಮಲ್ಲಿಕಾರ್ಜುನ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಅದರಿಂದ ಆಮೇಲೆ ದಾನಪತ್ರ ಮಾಡಿಸಿ ಇಷ್ಟೆಲ್ಲ ಅವಶ್ಯಕತೆ ಏನಿತ್ತು ಮಾಡಿಸೋದು?
ಒಟ್ನಲ್ಲಿ ಇದ್ರ ಮೇಲೆಲ್ಲ ಸಿದ್ದರಾಮಯ್ಯನವ್ರ ಕೈ ಬೇಡ ಐತೆ ಅಂತೀರಾ?
ಓ, ಸಿದ್ದರಾಮಯ್ಯ ಕಡುವೆ ಇಲ್ಲ ಹೆಂಗೆ ನಡೆದ್ದು ಮುಖ್ಯಮಂತ್ರಿ ಆಗ್ತಾನೆ
ಈಗ ಇನ್ನೂ ತುಂಬ ಜನ ರಾಜಕೀಯ ಷಡ್ಯಂತ್ರ ನಡೆದೈತೆ ಇದು ಸಿದ್ದರಾಮಯ್ಯನವ್ರ ಮೇಲೆ ಅಂತ ಹೇಳ್ತಾರೆ.
ಯಾರು ಇವರು? ಒಂದು ಒಂದು ಹೇಳ್ತೀನಿ, ಅವರು ಕೋರ್ಟ್ಗೆ ಅಗೌರವ ತೋರ್ತಿರೋದು ಸಿದ್ದರಾಮಯ್ಯನವರೇ ಕೋರ್ಟ್ಗೆ ಅಗ ಅಗೌರವ ತೋರ್ತಾವ್ರ.
ಹಾಂ ಹಾಂ
ಯಾಕಂತಂತಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದವ ಒಂದು ಕೋರ್ಟು ಅಂತಂದಮೇಲೆ ಏನು ಅದು? ಕೋರ್ಟ್ಗಿಂತ ಬೇರೆ ಯಾರಿದ್ರು ದೊಡ್ಡವರು
ನ್ಯಾಯಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ.
ಅಂತ ಅಂಥವ್ರಿಗೆ ಅಗೌರವ ಮಾಡ್ತಿರೋದು ಸಿದ್ದರಾಮಯ್ಯನವರು.
ಈಗೇನು ಮಾಡಬೇಕು ಅಂತೀರ ಈಗ? ಸರಿ ಹೋಗ್ಬೇಕು ಅಲ್ಲ?
ರಾಜೀನಾಮೆ ಕೊಡಬೇಕು ಅಷ್ಟೇ, ಇನ್ನೇನಿಲ್ಲ. ಕೊಟ್ಬಿಟ್ಟು ಎದುರಿಸ್ಲಿ, ಪ್ರಕರಣ ಎದುರಿಸ್ಲಿ, ಅದು ಬೇಡ ಅಂತ ಅದೇನಿಲ್ಲ. ಈಗ ಅಂಥ ಯಡಿಯೂರಪ್ಪನವ್ರು ಯಾವತ್ತಿನ ದಿವಸದಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ಪ್ರಕರಣ ಎದುರಿಸ್ಲು, ಆ ಥರ ಎದುರಿಸ್ಲು ಕೊಬ್ಬಿದ್ರ ಗಂಡಾದ್ರ ಸಿದ್ದರಾಮಯ್ಯನವರು.
ಹ್ಞೂ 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 ಹಾಂ ಹ್ಞೂ ಹ್ಞೂ ರಾಜೀನಾಮೆ ಕೊಡ್ಬೇಕಂತೀರಿ?
ಹ್ಞೂ, ರಾಜೀನಾಮೆ ಕೊಟ್ಬಿಟ್ಟು ಎದುರಿಸ್ಲಿ ಯಡಿಯೂರಪ್ಪ ಥರ, ಅದು ಗಂಡಸ್ತನ.
ಹ್ಞೂ ಹ್ಞೂ
ಈ ಥರ ರಾಜಕೀಯದವ್ರು ಮಡಿಕೊಂಡು ಷಡ್ಯಂತ್ರ ಮಾಡೋದು ಮೂರ್ಖತನ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಐದು ವರ್ಷ ಕಂಪ್ಲೀಟ್ ಮಾಡ್ತಾರ ಸಿದ್ದರಾಮಯ್ಯ?
ಯಾವುದು ನೋಡೋಣ, ಇನ್ನೊಂದು ವಾರದೊಳಗೆ ಈ ದಸರಾ ಮುಗಿಯೋದ್ರೊಳಗೆ ನೋಡೋಣ, ರಾಜೀನಾಮೆ ಕೊಟ್ಟರೆ ಗೊತ್ತಾಯ್ತಾ.
ಹಾಂ ಹಾಂ.
ಪಾರ್ವತಮ್ಮ.
ಪಾರ್ವತಮ್ಮ ಒಬ್ಬೋ,
ಅಯ್ಯೋ, ಹೆಂಗೆ ಚೆಂದ ಇರೋ ಸೀರೆನೂ ಉಟ್ಟಿಲ್ಲ, ಏನೂ ಇಲ್ಲ.
ಏ ಚಂದ ಮನ್ಸಲ್ಲಿ ಇರ್ಬೇಕು ಕಣಮ್ಮ, ಮುಖದಲ್ಲಲ್ಲ ಅಲ್ವಾ?
ಅದೇ.
ಈಗ ಸಿದ್ದರಾಮಯ್ಯನವ್ರ ಹೆಂಡತಿ ಹೆಸರು ಪಾರ್ವತಮ್ಮನೇ. ಈಗ ಹದಿನಾಲ್ಕು ಸೈಟ್ ತಗೊಂಬಿಟ್ಟವ್ರೆ ಸಿದ್ದರಾಮಯ್ಯ ಅಂದ್ಬಿಟ್ಟು ದೊಡ್ಡ ಗಲಾಟೆಯಾಗಿ ರಾಜೀನಾಮೆ ಕೇಳ್ತಾರೆ. ಗೊತ್ತಾ ನಿಮ್ಗೆ ಅವೆಲ್ಲ?
ಆಗದು ಗೊತ್ತಾಗದ ಮಧ್ಯದಲ್ಲೇ.
ಮಧ್ಯದಲ್ಲೇ ಗೊತ್ತಾಯ್ತಾ? ಏನು ಇವೆಲ್ಲ ನೋಡ್ತಾರೆ, ಏನಿಸ್ತದೆ ಈಗ ಸಿದ್ದರಾಮಯ್ಯನವ್ರನ್ನೆಲ್ಲ ನೀವು ನೋಡ್ತಿರ್ತೀರಿ ನಿಮ್ಮ ಕ್ಷೇತ್ರದವ್ರೆ.
ಯಾಕೆ, ಏನಾಯ್ತು? ಹಾಂ, ಹೇಳಿ, ಪರವಾಗಿಲ್ಲ.
ಏನೂ ಇಲ್ಲಕ್ಕಪ್ಪ. ಏ, ಅದಕ್ಕೆ ಬೇಜಾರದ್ದು.
ಹ್ಞೂ, ತಪ್ಪು ಮಾಡವ್ರೆ ಅಂತ ಹೇಳ್ತಾವ್ರೆ ಎಲ್ಲ ಕಡೆ.
ಅದೇ.
ನಿಮ್ಗೇನು ಅನಿಸ್ತದೆ?
ಹಾಂ,
ತಪ್ಪು ಮಾಡವ್ರೆ ಅಂತದ ಏನು ಅನಿಸ್ತದೆ?
ಶೇ ಒಳ್ಳೆ ಒಳ್ಳೆಯವರು.
ಸಿದ್ದರಾಮಯ್ಯನವರು ಮಾತಾಡ್ಸಿದ್ದೀರಾ ನೀವು?
ಹ್ಞೂ.
ಹಾಂ ಹಾಂ, ಓಕೆ. ಹ್ಞೂ, ಸರಿ ಕಣಮ್ಮ. ವರ್ಣ ಕ್ಷೇತ್ರದಲ್ಲಿ ನಾನು ಅಡ್ಡಾಡ್ತಾ ಇದ್ದೀನಿ, ಸಾಕಷ್ಟು ಜನರನ್ನ ಮಾತಾಡ್ಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದು ಒಂದಷ್ಟು ಜನ ಇದ್ದಾರೆ ಯಜಮಾನ್ರುಗಳು, ಅವನ್ನೆಲ್ಲ ಮಾತಾಡ್ಸೋ ಹೋಗೋಣ. ನೋಡಿ, ಇವಾಗ ಟಿ ವಿಲೆಲ್ಲ ನೋಡ್ತಾ ಇದ್ದೀರಾ, ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ ತಗೊಂಡು ಎಲ್ಲ ಇದಾಗಿ ತಕರಾರಾಗಿ ಕೂತದೆ.
ನೋಡ್ತೀನಿ.
ನಿಮ್ಮ ವರ್ಣದವರೇ ಸಿದ್ದರಾಮಯ್ಯನವರು.
ಹಾಂ, ನಮ್ಮ ವರ್ಣ ಕ್ಷೇತ್ರದವ್ರೆ.
ಹೌದು.
ಹ್ಞೂ,
ಹಾಂ, ಏನು ಅನಿಸ್ತದೆ ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ? ಇವೆಲ್ಲ ಬೇಕಾಗಿತ್ತ ಸಿದ್ದರಾಮಯ್ಯಂಗೆ? ಏನು ಏನು
ಅದೇ ಬೇಕಾಗಲಿ ಬಿಡಲಿ, ರಾಜೀನಾಮೆ ಕೊಟ್ಬಿಟ್ಟು ಎದುರಿಸ್ಬೇಕಾಯ್ತು ಅವರು ಅಷ್ಟೇ.
ಹಾಂ
ಹ್ಞೂ ಹ್ಞೂ ರಾಜೀನಾಮೆ ಕೊಟ್ಬಿಟ್ಟು ಎದುರಿಸಿ ಪುನಃ ಮುಖ್ಯಮಂತ್ರಿ ಅವರು ಆಗಲಿ ಅವರು, ಅದೇನು ಬೇಡ ಅನ್ನಲ್ಲ.
ವಾ ಹ್ಞೂ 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 ನಿಮ್ಗೇನು ಅನಿಸ್ತದೆ ಇವೆಲ್ಲ ಸಿದ್ದರಾಮಯ್ಯನವ್ರು ಬೇಕಿತ್ತ ಅನ್ಸಲ್ವಾ?
ಬೇಕಿತ್ತ ಅಂತ ಅನ್ನಿಸ್ತದೆ. ಆದರೆ ಏನು ಮನುಷ್ಯನಿಗೆ ದುರಾಸೆ ಅಲ್ವೇ, ಏನೋ ಮಾಡ್ಕೊಂಡಿದ್ರು ಆಯಿತು.
ಹ್ಞೂ,
ಈಗ ತಪ್ಪು ಮಾಡಿದದು ಸರಿ ಅವರು, ಈಗ ಅದಕ್ಕೆ ತಕ್ಕಂತೆ ರಾಜೀನಾಮೆ ಕೊಟ್ಟುಬಿಟ್ಟು ಎದುರಿಸ್ಬೇಕು.
ಅಲ್ಲ, ಸೈಟೇ ಕೊಟ್ಬಿಟ್ಟವ್ರಲ್ಲ ಯಜಮಾನ್ರೆ.
ಕದ್ದುಬಿಟ್ಟು ಕಳ್ಳ ಅಂದ್ಬಿಟ್ಟು ಆಮೇಲೆ ಸೈ ಕೊಟ್ಬಿಟ್ರೆ ಆಯ್ತದ ಸರ್?
ಓಹೋ,
ಹಾಂ.
ಅಲ್ಲಕ್ಕ ಸ್ವಾಮಿ, ತಿನ್ನ ಕತ್ಬಿಡ್ತಾನ ಕಳ್ಳ, ಸೇಟು ಅಂಗಡಿ ತಿರ್ಗಾ ಬಿಡಿಸ್ತಾನ, ತಿರ್ಗಾ ತಿಂದು ಕೊಡ್ತಾನ.
ಹಾಂ ಹಾಂ ಹಾಂ
ಅವ ಕಳ್ಳ ಅನ್ನಿಸ್ಗಳ ತಪ್ಪುದ್ದ ಈ ಥರ ಇರ್ತದ.
ಹಾಂ ಹಾಂ
ಅದಕ್ಕೆ ಏ ಅವ ಮಾಡಿರೋದ ರಾಜೀನಾಮೆ ಕೊಟ್ಬಿಟ್ಟು ನಿಂತ್ಕೊಂಡು ಗೆದ್ದು ಕೊಬ್ಬಾಗಿ ಆಳ್ಬೇಕು, ಅದು ಶಕ್ತಿ. ಅದು ನನ್ನಲ್ಲಿ ತಪ್ಪಿಲ್ಲ ಅನ್ನೋದು ಆಗ ಜನ ಅರ್ಥಕತ್ತದ. ಅವನಲ್ಲಿ ಇಲ್ಲದೆ ಇರೋದಕ್ಕೆ ತಿರ್ಗಾ ಗೆದ್ದಕ್ಕಯ್ಯ ಆಳ್ತಾವನ, ಆಳ್ಲಿ ಬಿಡು ಅಂತಾರ. ಇಷ್ಟು
ಅಲ್ಲ, ಅದು ನಮ್ಮ ಹೆಂಡ್ತಿಗೆ ಅವರ ಬ್ರದರು ಅರ್ಶಿನ ಕುಂಕುಮ ಕೊಟ್ಟಿರೋದು ಅಂತ ಹೇಳ್ತಾರಲ್ಲ.
ನಾವು ಒಪ್ಕೋತೀವಿ ಅದ ಅರ್ಶಿನ ಕುಂಕುಮ ಕೊಟ್ಕೊಂಡದು ಅಂತ ಹೇಳೋದ ನಾವು ಒಪ್ಕೊಳೋ.
ಹಾಂ
ಅದ್ಯಾಕ ಅವ ಅರ್ಶಿನ ಕುಂಕುಮ ಕಾಲದಿಂದ ಇಲ್ದಿದ್ದು ಈಗ ಬರ್ದು ಕೊಟ್ಟ? ಏನು ಬಡಸ್ತಾನ ಐತೆ ಸಿದ್ದರಾಮಯ್ಯನವ್ರ್ಗ?
ಹ್ಞೂ
ಬಡಸ್ತಾನ ಐತೆ ಸ್ವಾಮಿ, ಬೇಕಾದಷ್ಟು ಇತ್ತಲ್ಲ. ಅರ್ಶಿನ ಕುಂಕುಮ ಧಾನ್ಯ ಅಂತ ಯಾಕೆ ಮಾಡ್ಬೇಕಾಯ್ತು? ಹಿಂಗೆ ಉಳ್ದ ಹಿಂಗೆ ಹೊಡೆದ್ರೆ ಕೇಸ್ ಹೊಳಿತೀನಿ ಅಂತ. ಅದು ಹೆಂಗೆ ಹೊಡೆದ್ರು ಸಿ ಬಿ ಐನವ್ರು ಬಿಡ್ನಿಲ್ಲ.
ಹ್ಞೂ ಹ್ಞೂ
ಈಗ ಹಿಂದಕ್ಕೆ ತಿರುಗಿಸಿ ಕೊಟ್ಬಿಟ್ಟ ತಕ್ಷಣಕ್ಕೆ ಅವ್ನು ಕಳ್ಳ ಕಳ್ಳೆ,
ಹ್ಞೂ ಹ್ಞೂ
ಅವ್ನು ತಪ್ಪು ತಪ್ಪೆ
ಆ ತಪ್ಪಿಗೆ ಏನು ಮಾಡ್ಬೇಕು ಈಗ? ರಾಜೀನಾಮೆ ಕೊಡಲೇಬೇಕು ಅಂತ.
ಕೊಡಲೇಬೇಕು. ಕೊಟ್ಬಿಟ್ಟು ಆಗ ಮೀಸ ಉರು ಮಾಡ್ಕೊಂಡು ನಿಂತ್ಕ ಆಳಿ ತಿರ್ಗಾ ತೋರಿಸ್ಬೇಕು, ಅದು ಗಂಡಸ್ತಾನ.
ಒಟ್ನಲ್ಲಿ ಈಗ ಸಿದ್ದರಾಮಯ್ಯ ವಿಚಾರ ಮಾಡಿದ್ದುಣ ಮಾರಾಯ ಅಂದಂಗೆ ಆಗೋಯ್ತು.
ಮ ಆಯಿತು, ನಮ್ಗೆ ಅವನೇ ಆಳ್ತಾನೆ, ಇವು ಅವ್ನು ಇಳಿದು ಹೊಂಟೋಲೆ ಅನ್ನೋ ಪ್ರಶ್ನೆ ನಮಗಿಲ್ಲ. ಯಾರು ಒಳ್ಳೆ ಥರದಲ್ಲಿರ್ಬೇಕು, ದೇಶ ಆಳಕ್ಕೆ ಒಳ್ಳೆ ಹೆಸರು ಇರ್ಬೇಕು.
ಇಲ್ಲಿ ಮತ್ತೊಂದಷ್ಟು ಜನ ಅವರೇ, ಬನ್ನಿ.
ಯಜಮಾನ್ರ, ಈಗ ಸಿದ್ದರಾಮಯ್ಯನವರ ಸೈಟ್ ತಕರಾರು ಏನಂತೀರ ಇದ್ರ ಬಗ್ಗೆ?
ಏನು ಹೇಳಿ,
ನಿಮ್ಗೆ ಏನ್ ಬೇಕಾಗಿತ್ತ ಇವೆಲ್ಲ?
ಇವೇನು ಬೇಕಾಗಿಲ್ಲ. ದೇ ಸುಮ್ಮನೆ ಒಂದೂವರೆ ವರ್ಷದಿಂದ ಇದೇ ಹಗರಣ ಇದಾಯಿತು. ಸರ್ಕಾರ ಪ್ರಗತಿ ಪರವಾಗಿ ಏನು ನಡೀತಾನೇ ಇಲ್ಲ. ಅವನ ಹಗರಣ ಇವನ ಹಗರಣ, ಇದು ಆ ಇದು ಇದೆಯೇ ಏನಿದೆ? ಏನು ಮಾಡಿದ್ದಾರೆ ಅಲ್ಲಿ? ಒಂದು ಕಾರೇನಾರ ನಿರುತ ನಿರುತವಾಗಿ ಕೆಲಸ ಮಾಡಿದಾರ? ಏನಿಲ್ಲ. ಎಲ್ಲಿ ನೋಡಿ ಕಿತ್ತಾಡ್ತವ್ರೆ. ಮೂವತ್ತಾರು ಸೀಟ್ ಅವರು, ನೂರ ಮೂವತ್ತಾರು ಸೀಟು ಅಚ್ಚುಕಟ್ಟಾಗಿ ರಾಜಕೀಯ ಮಾಡ್ಕೊಂಡು ನೆಮ್ಮದಿಯಾಗಿ ರಾಜ್ಯ ಪರಿಪಾಲನೆ ಮಾಡ್ಕೊಂಡು ಸುಭಿಕ್ಷವಾಗಿ ಬ ಕರ್ನಾಟಕದ ತಂದಂಥ ವ್ಯಕ್ತಿ ಮಾಡಿದ್ರೆ ಇದ ಮಾಡಿದಾರ?
ಏನು ಕಪ್ಚುಕ್ಕಿನೇ ಇರಲಿಲ್ಲ ಇಷ್ಟು ವರ್ಷ, ಈಗ ಯಾಕೆ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿತ್ತು ಇದು?
ಇಲ್ಲ. ಅದಕ್ಕೆ ಟೈಮ್ ಬಂತು. ಅವರು ಕೊನೆಗಾಲದಲ್ಲಿ ಇನ್ನು ಎಪ್ಪತ್ತಾರು ವರ್ಷ ಇನ್ಯಾತಿಕೆ ತಗ ಸುಮ್ಮನೆ ಹೆಂಗೆಲ್ಲ ಮಾಡ್ಕೊಂಡು ಕದ್ರಕ್ಬಿಟ್ಟದು ಹೊರ್ಟೋಗೋವಂಥವ್ರು. ಏನು ಹೇಳಿ, ಕರ್ನಾಟಕನೇ ಕದ್ರಬಿಡೋವಂಥ ಕದ್ಬಿಡು ಎತ್ತಾಗ ಎತ್ತಾಗಲಿ. ಇನ್ಯಾರು ಇನ್ಯಾರು ಬಂದರು ಎಲೆಕ್ಷನಲ್ಲಿ ನೂರು ಇಪ್ಪತ್ತು ಸೀಟ್ ಬಂದರು ಇದು ಮಾಡಿದ್ರು, ಅದು ಹಗರಣ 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 ಅಂತ ಕೂತ್ಕೋಬೇಕಲ್ಲ. ದಷ್ಟು ಪುಷ್ಟು ದ ದಕ್ಷತಾಗಿ ರಾಜ್ಯಭಾರ ಮಾಡ್ಬೋದಾಗಿತ್ತು. ನೂರ ಮೂವತ್ತ್ನಾಲ್ಕು ಸೀಟು ಮೂವತ್ತೈದು ಸೀಟ್ ಅವ್ರೆ. ಇವ್ರಿಗೇನು ಬೇಕಾಗಿತ್ತು ಹೇಳಿ? ಕರ್ನಾಟಕ
ವಾಪಸ್ ಕೊಟ್ಬಿಟ್ರಲ್ಲ ಈಗ ಸೈಟ್ ಎಲ್ಲ,
ಸೈಟ್ ಹಿಂದಕ್ಕೆ ತಗೊಂಡು ಅದೇನು ಮಾ ಸ್ವಾಮಿ, ನಾನು ಅಲ್ಲಿ ಹೋಯ್ತಾ ಇರ್ತೀನಿ, ಒಬ್ಬರು ಕೊಲೆ ಮಾಡ್ಬಿಡ್ತೀನಿ, ಅಯ್ಯೋ ನಾನು ಕೊಲೆ ಮಾಡ್ಬಿಟ್ಟಿದ್ದೀನಿ, ಅವಳು ತಿರ್ಗಾ ನನ್ನ ಜೀವ ಕೊಡ್ತೀನಿ ಅಂದ್ರೆ ಕೊಡೋಕ್ಕಾದ್ದ?
ಈಗ ಸೈಟ್ ಕೊಟ್ಟವ್ರಲ್ಲ ಸರ್ ವಾಪಸ್ಸು
ಯಾರಿಗೆ ಕೊಟ್ಟರು? ಏನಕ್ಕೆ? ತಪ್ಪು ಮಾಡಿರ್ತಾರೆ ಅವರು. ತಪ್ಪು ಮಾಡಿ ತಪ್ಪು ತಿರ್ಗಾ ತಿದ್ಕೊಳಕ್ಕಾದ್ದ? ಬೇಕಾದಷ್ಟು ಜನ ಈಗ ನೀವೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ತಗೊಂಡು ಜನಕ್ಕೆ ಹೋಗ್ಬಿಟ್ರೆ ಸರಿ ಅದ್ದ? ನಿಮ್ಮ ಮೇಲೆ ಬಂದರೆ ದೋಷ ಓದ್ದ ಓದದ? ನಿಷ್ಠಾವಂತ ರಾಜಕಾರಣಿನೇ, ಅಧಿಕಾರಿನೇ, ನಿಜ. ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರನೇ, ಅದರಲ್ಲೂ ನಮ್ಮ ವರ್ಣ ಹೋಬಳಿಯ ಒಳ್ಳೆ ಸುಪುತ್ರನೇ. ಬಟ್ ಈಗ ಬತ್ತಾ ಬತ್ತಾ ಈ ಥರ ಬೇಕಾಗಿಲ್ಲ, ಇದು ಬೇಕಾಗಿರಲಿಲ್ಲ ಇದು. ಹೇಳಿ, ಸೈಟ್ ತಗೊಂಡ್ರೆ ಎಷ್ಟು ಅವ್ರು ಒಳಗುಟ್ಟಲ್ಲಿ ಕೊಡುವುದಿದ್ರು ಆಗೋದಿರೋದು. ಅದು ಕೊಟ್ಟರು ಒಂದೇ ಬಹಿರಂಗ ಆದಮೇಲೆ ಅದು ಕೊಟ್ಟರೇನ ಕೊಡದೇ ಇರೋದು. ಹೇಳಿ, ನಿಜನೇ ಹೇಳಿ ನೀವು. ಹಾಂ, ನೀವು ವಿದ್ಯಾವಂತರು, ಬುದ್ಧಿವಂತರು. ಮಾಡಿದ ತಪ್ಪನ್ನ ಒಪ್ಕೊಂಡು ಅದು ಮಾಡ್ಕೊಂಬಿಟ್ಟಾರ, ತಪ್ಪಾಯಿತು ಅಂದ್ರೆ ತಿರ್ಗಾ ಅದು ವಾಪಸ್ ಬಂದ್ರೆ ಏನು ಬಂದದೆ ಹೇಳಪ್ಪ?
ಬರಲ್ಲ.
ಬಂದದ?
ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ.
ನೀವು ಹಿಂಗೆ ಹೋದೆಯಪ್ಪ.
ಬಂದೆ ಬಂದೆ ಯಜಮಾನ್ರೆ. ಈಗ ಸಿದ್ದರಾಮಯ್ಯನವರ ಸ್ಥಿತಿ ನೋಡಿ ನೀವೇನಂತೀರಾ?
ಸಾ ಕೊನೆ ಎಂಡಿಂಗ್ನಲ್ಲಿ ಅವ್ರು ಹೋಗೋದು ಸರಿ ಸರ್, ಹೋಗೋದೇ ಸರಿ ಅವರು.
ಹೋಗದೆ ಸರಿ ಅಂತ.
ಯಾಕಂದ್ರೆ ಬಡ್ರ ಥರ ಎಲ್ಲ ಬಡಿತಾವ್ರೆ ಅವರು, ಯಾವ ಅಭಿವೃದ್ಧಿ ಕೆಲಸನೇ ಮಾಡಿಲ್ಲ.
ಅವ್ನು ಮಾಡಿರೋದು ತಪ್ಪು, ತಪ್ಪು ತಪ್ಪೇ ಹೋಯ್
ಹ್ಮ್ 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 ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ಅಂತೀರ, ರಾಜೀನಾಮೆ ಕೊಡ್ಲೇಬೇಕು ಅಂತೀರ?
ಆಗಲೇಬೇಕು ಅಲ್ವಾ ಹೇಳಿ? ಕೊಡಲೇಬೇಕು ಅದು.
ಸರ್, ರಾಜ್ಯದಲ್ಲೇ ಈಗ ಬಿಸಿ ಬಿಸಿಯಾಗಿ ಚರ್ಚೆ ಆಗ್ತಾ ಇರೋ ವಿಚಾರ ಸಿ ಎಂ ಅವರ ಹದಿನೈದಕ್ಕೆ ಸ ಹದಿನಾಲ್ಕು ಸೈಟ್ ತಕರಾರ್ದು.
ಹೌದು ಹೌದು.
ಸೊ ವರ್ಣದವ್ರೆ, ಸೊ ಮೊದಲನೇದಾಗಿ ಏನಂತೀರ ಸರ್ ನೀವು?
ಸಿದ್ದರಾಮಯ್ಯ ಅವರ ಹೆಂಡ್ತಿಗೆ ಹೋಗಿರೋದಂತಲ್ಲ ಅದು, ಅವನ ತಮ್ಮ ಅವರ ಬಾಂಬೆದ ಕೊಡೋದು, ಅಕ್ಕನಿಗವರು ಅರ್ಶಿನ ಕುಂಕುಮ ಅಂತ ಕೊಟ್ಟಿರೋದು ಅದನ್ನ ಅವರು ಏನೇ ಆದ್ರೂ. ಇದಕ್ಕೂ ಅವ್ನಿಗೂ ಇದಿರಲ್ವಲ್ಲ ಯಾವುದೇ ಆದ್ರೂ. ಸಿದ್ದರಾಮಯ್ಯನವ್ರಿಗೆ ಹೆಂಡ್ತಿ ಅನ್ನೋದ್ರಲ್ಲಿ ಲಿಂಕ್ ಐತೆ ಸಂಬಂಧ ಅನ್ನೋದು. ಆದರೆ ಅವನ ಹೆಸ್ರಿಗೆ ಹೋಗಿಲ್ವಲ್ಲ ಅದು, ಸಿದ್ದರಾಮಯ್ಯನ ಹೆಸ್ರಿಗೆ ಅದು. ಅದರಿಂದ ಅವನು ಸಿ ಎಮ್ ರಾಜೀನಾಮೆ ಕೊಡ್ಬೇಕನ್ನೋ ಪರಿಸ್ಥಿತಿನೇ ಬರಲ್ವಲ್ಲ ಅದು. ಇದು ಏನೇ ಆದರೂ ಅದು ಹೆಂಡ್ತಿ ಮತ್ತು ಅವನ ತಮ್ಮಂದು ತಮ್ಮ ತಗೊಂಡಿರೋದು ಮೂಡ ಅಕ್ವೇರಿಯಿಂದ ಅದನ್ನು ಅವ್ರ ಮೇಲೆ ಕೇಸ್ ಹಾಕಬೇಕು. ಮತ್ತು ಬಿ ಜೆ ಪಿ ಸರ್ಕಾರ ಅಂತ ಕೊಟ್ಟಿರೋದು ಅದನ್ನ. ಈಗ ಅವರು ಕಾಂಗ್ರೆಸ್ನಲ್ಲಿ ಏನೋ ಅವರು ತಿದ್ದುಪಡಿ ಏನೂ ಮಾಡಿಲ್ಲ ಅವರು.
ಮತ್ತೆ ಯಾಕೆ ಸರ್ ಇವರು ಸೈಟ್ ವಾಪಸ್ ಕೊಟ್ಬಿಟ್ರು?
ರಾಜಕೀಯದಲ್ಲಿ ಸೈಟು ಇನ್ನು ಅಕ್ವೇರಿಯಿಂದ ಇನ್ನು ಬ್ಯಾಡ. ಈಗ ಕೇಸ್ ಈಗ ನನ್ನ ಗಂಡನ ಮುಚ್ಚಿರೋದ ಒಮ್ಮೆ ಇವತ್ತುವರೆಗೂ ಸಿದ್ದರಾಮಯ್ಯ ಹೆಂಡತಿ ಎಲ್ಲಿ ಅಲ್ಲಿ ಎಲ್ಲೇ ಒಂದು ಪ್ರೋಗ್ರಾಮಲ್ಲಿ ಎಲ್ಲಾರು ಬರೋಂಥ ಚಾನ್ಸಸ್ ಇಲ್ಲ. ಒಂದು ದೇವಸ್ಥಾನಕ್ಕೆ ಹೋಗಿ ನೋಡಿದ್ದಾರೆ ಎಲ್ಲಿ ಎಲ್ಲರೂ. ಸಿದ್ದರಾಮಯ್ಯನವ್ರು ಒಬ್ಬರೇ ಹೋಗೋರು, ಎಲ್ಲೇ ಹೋದ್ರು. ಅಂಥ ವ್ಯಕ್ತಿಗೆ ಇವತ್ತು ಕಳಂಕ ತರಬೇಕು, ಮಾಡ್ಬೇಕು, ಏನಾರು ಹಿಡಿದು ಮಾಡ್ಬೇಕು, ಅವ್ನು ಕೆಳಗೆ ಇಳಿಸ್ಬೇಕು ಸೀಟ್ನಿಂದ. ಪಕ್ಷದಿಂದ ಒಳಗೂ ಮಾಡ್ತಾರೆ, ಹೊರಗಡೆ ಪಕ್ಷದಿಂದ ಮಾಡ್ತಾರೆ. ಆದರೂ ಅವನು ಕೆಳಗೆ ಇಳಿಸ್ಬೇಕು ಅಂತ ಇದು ಮಾಡ್ತಿರೋದು ಅವರು ಅಷ್ಟೇ.
ಒಟ್ನಲ್ಲಿ ಈಗ ಅವರು ಇದ್ಕೊಂಡೇ ಫೇಸ್ ಮಾಡ್ಬೇಕಲ್ಲ ಅಂತೀರ?
ಇದಕ್ಕನ್ನು ಫೇಸ್ ಮಾಡಬೇಕು. ತಪ್ಪು ಆಗ ತಾನೇ ಕೊಡ್ತಾರೆ, ಅವರಾಗಿದೆ ಅವರೇ, ಯಾರು ಹೇಳ್ಬೇಕಾಗಿಲ್ಲ ಅವ್ರಿಗೆ. ಸಿದ್ದರಾಮಯ್ಯನವ್ರಿಗೆ ತಪ್ಪು ಅನ್ನೋದು ಕಂಡಾಗ ಅವ್ರಿಗೆ ಕೋರ್ಟ್ ಇವಾಗ ಮತ ಕೊಡ ಕೋರ್ಟಲ್ಲಿ ಈಗ ಪಿ ಈಗ ಗವರ್ನರೇ ಅವ್ರ ತಾಳಕ್ಕೆ ತಕ್ಕಂತೆ ಕುಣಿತಾವ್ರೆ ಇವಾಗ. ಎತ್ತ ಕುಣಿತಾರೆ ಅಂತ ಹೇಳಂಗಿದ್ದು ಗವರ್ನರ್ ಆಗಿರೋರು ಏನು ಕೊಡಬೇಕು, ತನಿಖೆ ಮಾಡಿ ಆಗ ಅವರು ಮತ್ತೆ ಆದೇಶ ಕೊಡಬೇಕು. ಕೊಡಪ್ಪ ನಿಂದು ತಪ್ಪು ಕಾಣ್ತಾವ್ರೆ ತನಿಖೆ ಅಂತ ಅನ್ಬೇಕು. ಮೊದಲೇ ಎಫ್ ಐ ಆರ್ ಹಾಕ್ಸ್ಬಿಟ್ರೆ ಯಾವ ರೀತಿ? ಅಷ್ಟೇ sir.
Okay sir, thank you thank you thank you sir, thank you.
Okay sir.
ಬನ್ನಿ ಹಂಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ, ಈ ಕಡೆನೂ ಒಂದಷ್ಟು ಜನ ಇದ್ರು. ನಿಮ್ಗೇನು ಅನಿಸ್ತದೆ ಇದು ನೋಡ್ತಾ ಇದ್ರೆ?
ಅಲ್ಲ, ನಾವು ಸಿದ್ದರಾಮಯ್ಯ ಎಲ್ಲ ಒಂದೇ, ಅವರ ಅಭಿಮಾನಿಯೇ ನಾನು, ಹಳ ಅಭಿಮಾನಿ.
ಹಾಂ ಹಾಂ ಹಾಂ
ತಪ್ಪು ಮಾಡಿದರೆ ಯಾರು ತಪ್ಪೆ, ತಪ್ಪು ಮಾಡಿದ್ರೆ ಸುಮ್ಮನೆ ಓದಿಸ್ರೆ ತಪ್ಪು ಹೆಂಗದು?
ಹ್ಞೂ ಹ್ಞೂ ಈಗ ಅವ್ರು ತಪ್ಪಾಯ್ತೋ ಇಲ್ವಾ ಅಂತ ಹೇಳ್ತೀರ?
ಈಗ ಅದು ಹೇಳಕ್ಕೆ ಕೋರ್ಟ್ ತೀರ್ಮಾನ ಮಾಡುತ್ತದ.
ಅದು ನಿಮ್ಗೆ ನೋಡಿದ್ರೆ
ನಾವ್ಯಾರ ಜಡ್ಜಾ ತೀರು ನಿಮ್ಮ ಕಾಲಾದ ನಮ್ಮ ಕಾಲದ ತೀರ್ಮಾನ ಮಾಡೋಕ? ಪರಿಶೀಲನೆ ಮಾಡೋದು ಕೋರ್ಟು.
ಹಾಂ ಹಾಂ
ಕೋರ್ಟ್ ಅಂದ್ರೆ ಈಗ ನಾನು ನಾವು ಹೊಡೆದೇ ಇಲ್ಲ ಅಂತ ಹೋಯ್ತೀನಿ, ಹೊಡೆದ್ರು ಸಮೇತ ನೀವು ಹೋಯ್ತಿದೆ ನಿಜನಾ? ಅದು ಪರಿಶೀಲನೆ ಮಾಡೋದು ಕೋರ್ಟು.
ಕರೆಕ್ಟು. ಈಗ ಅವರು ರಾಜೀನಾಮೆ ಕೊಟ್ಬಿಟ್ಟು ನೀವು ತನಿಖೆಗೆ ಬನ್ನಿ ಅಂತ ಹೇಳ್ತಾವ್ರೆ, ಏನು ಮಾಡಬೇಕು ಅಂತೀರಿ?
ಅಲ್ಲ, ಈಗ ಈ ಕಾನೂನು ಪ್ರಕಾರ ಹೋಗ್ಬೇಕು ಹೊರತು ಕಾನೂನು ಬಿಟ್ಟು ನಾವು ನಡೆಯೋಕ್ಕಾಗಲ್ಲ.
ಹಾಂ ಆಯಿತು.
ನಮಗಿಂತ ದೊಡ್ಡವರು ಅವರು, ನಾವು ಒಂದೇ ವರ್ಗದ ಇರಲಿ ವಯಸ್ಸಲ್ಲಿ, ಆಸ್ತಿಗೆ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಆದರೆ ಇವರು ಸೈಟ ಕೊಡಬಾರ್ದಾಗಿತ್ತು, ಫೇಸ್ ಮಾಡಬೇಕಾಗಿತ್ತು.
ಹಾಂ
ಸೈಟ್ ಕೊಟ್ಟೋದು ಏನಾಯ್ತು ಗೊತ್ತಾ? ಓ ಎಲ್ಲೋ ತಪ್ಪಾಗ್ಬಿಟ್ಟಿದ್ರೆ ಕಣೆ ಸೈಟ್ ವಾಪಸ್ರು ಅಂತಾರೆ.
ಹಾಂ ಹಾಂ
ನಾವಾಗಿ ನಾವೇ ಸಿಗಾಕೋಬೇಕಾಯ್ತ. ಸೈಟ್ ಕೊಡದೆ ಫೈಟ್ ಮಾಡಬೇಕು. ಆಮೇಲೆ ಹೋದ್ರು ಹೋಗ್ಬಿಡ್ಸಿ, ಯಾವಲ್ಲ ಕೊನೆ ಹಂತದಲ್ಲೇ ಹೋದ್ರು ಹೋಗ್ಬಿಡ್ಸಿ. ಕಂಡ್ರೆ ಕಂಡ್ರೆ ಉಳ್ಕೊಬಿಡಿ ನಮಗೆ
ಹ್ಞೂ ಹ್ಞೂ
ಯಾಕೆ ಕೊಡ್ಬೇಕಾಯ್ತು?
ಹಾಂ
ಕೊಡ್ಬಾರ್ದಾಗೈತೆ ಅವರು.
ಓಕೆ ಗೌಡ್ರೆ, thank you ಗೌಡ್ರೆ.
ಹಾಂ.
ಏನು ಮಾಡಲ್ಲ ಅವರು.
ಹಾಂ ಹೇಳಿ ಯಜಮಾನ್ರೆ, ರಾಜೀನಾಮೆ ಕೊಡಬೇಕಾ ಬೇಡ?
ಹಾಂ, ಕೊಡಲೇಬೇಕು ಅವರು.
ಯಾಕೆ?
ಏನು ಮಾಡಿಲ್ಲ ಊರ್ಗೆ, ಏನು ಮಾಡಿದರು, ಏನು ಮಾಡಿದರು? ಈಗ ಅದು ಯಾವುದೋ ದುಡ್ಡು ಕೊಡ್ತಿದ್ರೆ ಅದು ಇಲ್ಲ, ಅಕ್ಕಿ ಕೊಡ್ತೀನಿ ಅಂದರೆ ಅದು ಕೊಡಲಿಲ್ಲ.
ಹಾಂ ಹಾಂ
ಹಾಂ, ಈ ಬರ ಪರಿಹಾರ ದುಡ್ಡು ಕೊಟ್ಟಿಲ್ಲ. ಹಾಂ,
ಒಟ್ನಲ್ಲಿ ಅದೇನು ಕೊಟ್ಟಿಲ್ಲ ಅಂತ ಈಗ ರಾಜೀನಾಮೆ ಕೊಡಬೇಕು.
ಕೊಡಬೇಕು. ಅದು ಯಾ ಅದೇ ಅವ್ನು ಗೆಲ್ಲಿಸಿ ಏನು ಸುಖ ಅದು?
ಹ್ಞೂ ಹ್ಞೂ ಈಗ ಸಿ ಎಂ ಅವರು ಸೈಡ್ ತಕರಾರು ಸಿಕ್ಕಾಕೊಂಡವ್ರೆ.
ಹೌದು ಸರ್.
ಇವೆಲ್ಲ ಬೇಕಾಗಿದೆ ಸಿದ್ದರಾಮಯ್ಯನವ್ರಿಗೆ ಈಗ ಅಂತ ಕೇಳ್ತಾರೆ.
ಅದು ಬೇಕಾಗಿರಲ್ಲ ಅವ್ರಿಗೆ.
ಹಾಂ ಹಾಂ
ಏನೋ ಪಾಪ ಅವರ ಮಿಸ್ಸಸ್ಸು ಏನೋ ಮೆ- ಇದಾಗಿ ಮಿಸ್ಸಾಗಿ ಇದು ಮಾಡಿದ್ದಾರೆ. ಅದಕ್ಕೆ ಇವರು ವಿರೋಧ ಪಕ್ಷವಾಗಿ ಮಾತಾಡೋದು ಸರಿ ಇಲ್ಲ, ಅದಲ್ವ ಸರ್? ಏನೋ ರಾಜಕೀಯದಲ್ಲಿ ಎಲ್ಲ ನಡಿ ನಡೀತಾ ಇರ್ತದಲ್ವಾ. ಈಗ ಅವರು ರಾಜೀನಾಮೆ ಕೊಟ್ಟು ಆ, ತನಿಖೆ ಫೇಸ್ ಮಾಡಿ ಮುಂದಕ್ಕೆ ಒಳ್ಳೇದು ಅಂದರೆ ಅವರು ಅವರೇ ಮುಖ್ಯಮಂತ್ರಿ ಆಗಲಿ, ನಮಗೇನು ತೊಂದರೆ ಇಲ್ಲ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಬಿಡೋದು ಮುಂದಿನ ಪ್ರಶ್ನೆ,
ಹಾಂ
ಅದು ಅವರ ಪಕ್ಷಕ್ಕೆ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ.
ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಸರಿಯಾದ ರಾಜಕಾರಣನ ಮಾಡ್ತಾಯಿಲ್ಲ. ಏಕೆಂದರೆ ಪೂರ್ತಿ ಮೂಡ ತನಿಖೆನ ಮಾಡಿಸ್ಬೇಕಾಗಿತ್ತು, ಪಕ್ಷಾತೀತವಾಗಿ ಯಾರ್ದಾರು ಆಗಿರಲಿ ಹಗರಣ.
ಹಾಂ ಹ್ಞೂ ಹ್ಞೂ
ಫಸ್ಟು ಅವರು ಕೇಸು ಅಂತ ಹೋದಾಗ ಮೂಡ ತನಿಖೆನ ಎಲ್ಲರಿಗೂ, ಎಲ್ಲ ಪಕ್ಷದವರಾಗಲಿ ಯಾರು ಆಗಿರಲಿ, ಯಾರು ಮಾಡಿದ್ದಾರೆ ಮೂಡಾನ ಒಂದು ತನಿಖಾ ತಂಡ ಮಾಡಿ ಅದನ್ನು ತನಿಖೆ ಮಾಡಿಸ್ಬೇಕಾಗಿತ್ತು.
ಹ್ಞೂ
ಅವ್ರು ರಾಜೀನಾಮೆ ಕೊಡೋದು ಬಿಡೋದು ಮುಂದಿನ ಬ- ಕಾರ್ಯಕ್ರಮ, ಅದು ಅವ್ರಿಗೆ ಸೇರ್ತಕ್ಕಂಥದ್ದು. ರಾಜೀನಾಮೆ ಕೊಡಿ ಅನ್ನೋಕ್ಕೆ ನಾವು ಯಾರೂ ಅಲ್ಲ, ನಮ್ಗೆ ಅದರ ಅಭಿಪ್ರಾಯ ಬೇಡ. ಸಿದ್ದರಾಮಯ್ಯ ಬ ಅಭಿಪ್ರಾಯ ನಮಗೇನಪ್ಪ ಅಂತಂತಂದರೆ, ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮನ ಮೊದಲೇ ಮಾಡಿ ಇಡೀ ಮೂಡ ತಂಡನ ಒಂದು ತಂಡ ರಚನೆ ಮಾಡಿ ಮೂಡ ತನಿಖೆ ಮಾಡಿಸಿದ್ರೆ ಸಿದ್ದರಾಮಯ್ಯನವರ ಹೆಸರು ಶಾಶ್ವತವಾಗಿ ಉಳ್ಕೊಳ್ಳೋದು ಮೈಸೂರಲ್ಲಿ. ಅದನ್ನ ಅವ್ರು ಮಾಡಲಿಲ್ಲ, ಅದೇ ನಮ್ಮ ಅಭಿಪ್ರಾಯ ಅಷ್ಟೇ.
ಸೊ ಇದಿಷ್ಟಿತ್ತು ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ಎದ್ದಿರ್ತಕ್ಕಂಥ ಈ ಮೂಡ ಸೈಟು ತಕರಾರಿನ ಒಂದು ವಿಚಾರವಾಗಿ ಜನರ ಅಭಿಪ್ರಾಯ. ಸೊ ಕೇಸ್ ಈಗ ಲೋಕಾಯುಕ್ತದ ಒಂದು ಕೋರ್ಟಿಗೆ ಬಿದ್ದಿದೆ. ಸೊ ಏನು ಅಭಿಪ್ರಾಯ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ. ನಾನು ನಿಮ್ಮ R J Sunil. Tata, bye, see you, take care, love you all, bye.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.